ಹಿಂದಿನಂತೆ ನೂರು ವಿದ್ಯಾರ್ಥಿಗಳಿಗೆ ಐದು ಜನರಂತೆ ಅಡುಗೆ ಸಿಬ್ಬಂದಿ ನೇಮಿಸಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಅಕ್ಟೋಬರ್ ಮೂರರಂದು ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆಗೆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲು ತೀರ್ಮಾನಿಸಲಾಗಿದೆ ಎಂದು ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಅಧ್ಯಕ್ಷ ಭೀಮಶೆಟ್ಟಿ ಹಂಪಳ್ಳಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹಾಸ್ಟೆಲ್ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು, ಕೂಡಲೇ ಜಿಲ್ಲಾ ಕಾರ್ಮಿಕರ ಸೇವೆಗಳ ವಿವಿಧ ಉದ್ದೇಶ ಸಹಕಾರ ಸಂಘ ನಿಯಮಿತವನ್ನ ಸ್ಥಾಪಿಸಬೇಕು, ವಾರಕ್ಕೊಂದು ರಜೆ ಕಡ್ಡಾಯವಾಗಿ ಕೊಡಬೇಕು, ಸರ್ಕಾರ ನಿಗದಿಪಡಿಸಿದ ವೇತನ ರೂಪಾಯಿ ಇಪ್ಪತ್ತೈದು ಸಾವಿರದ ಏಳುನೂರ ಹದಿನಾಲ್ಕು ರೂಪಾಯಿ ಜಾರಿಗೆ ಮಾಡಬೇಕು, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಅನುಗುಣವಾಗಿ ಕನಿಷ್ಠ ವೇತನ ಮೂವತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಿಸಬೇಕು, ಖಾಲಿಯಾದ ಸ್ಥಳಗಳಲ್ಲಿ ಈ ಹಿಂದೆ ಸೇವೆ ಸಲ್ಲಿಸಿದ ನೌಕರರಿಗೆ ಪುನಃ ಸೇವೆಯಲ್ಲಿ ಮುಂದುವರಿಸಿಕೊಳ್ಳಬೇಕು, ಮೈಸೂರಿನ ಶಾರ್ಪ್ ಮ್ಯಾನ್ ಪವರ್ ಏಜೆನ್ಸಿ ಬಾಕಿ ವೇತನದ ಬಗ್ಗೆ ತನಿಖೆ ನಡೆಸಿ ವೇತನ ಕೊಡಿಸಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಅಕ್ಟೋಬರ್ ಮೂರರಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರೇ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆಗೆ ಧರಣಿ ಸತ್ಯಾಗ್ರಹ ನಡೆಸಲು ತೀರ್ಮಾನಿಸಲಾಗಿದೆ ಎಂದರು. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಫೆಬ್ರವರಿ ಹಿಡಿದು ಸುಮಾರು ನಾಲ್ಕು ಸಲ ಹೋರಾಟ ಮಾಡಿದೆವು. ಆದರೆ ಇಲ್ಲಿ ತನಕ ಅವ್ರು ಸುಳ್ಳು ಹೇಳ್ಕೊತ ಬಂದಾರೆ. ಹೋರಾಟ ನಡೆದಾಗ ಒಮ್ಮೆ ಆಯ್ತಂತ, ಒಮ್ಮೆ ಎ ಡಿ ಸಿ ಹೇಳ್ತಾರೆ, ಡಿ ಸಿ ಅವ್ರು ಇಲ್ಲ ಏನಿಲ್ಲ, ಎ ಡಿ ಸಿ ಅವ್ರು ಹೇಳ್ತಾರೆ, ಅವ್ರು ಕೇಳ್ರಿ ಅಂತಾರೆ, ಒಮ್ಮೆ ಸಿ ಒ ಹೇಳಂತಾರೆ. ಹಿಂಗೆ ಸುಳ್ಳು ಹೇಳ್ಕೊತನೇ ಇಲ್ಲಿ ತಂತಾರೆ. ಅದಕ್ಕಾಗಿ ನಾವು ಈಗ ಈ ಒಂದು ಹೋರಾಟ ಇದೇ ಮೂರನೇ ತಾರೀಕಿಗೆ ದೊಡ್ಡ ಪ್ರಮಾಣ ಮಾಡಬೇಕು. ಎಲ್ಲ ಹಾಸ್ಟೆಲ್ ನೌಕರರ ರಜೆನೂ ಕೂಡ ಇವೆ. ಆ ರಜೆ ಇರಲಿಲ್ಲ, ನಾವು ಹಾಸ್ಟೆಲ್ ಚಾಲು ಇದ್ದಾಗ ಮಾಡಿದಾಗ ಹೆಚ್ಚಿನ ಜನ ಸೇರಲ್ಲ. ಆದರೆ ಈ ಸಲ ನಾವು ಮೂರನೇ ತಾರೀಕಿಗೆ ಹೆಚ್ಚಿನ ಜನ ಸೇರಿ ಹೋರಾಟ ಮಾಡ್ಬೇಕಂತೀವಿ. ಉತ್ತರ ಕರ್ನಾಟಕ ಭಾಗದಾಗ ನಮಗೇನು ರೊಟ್ಟಿ ತಿಮ್ಮ ಪ್ರದೇಶದ ರಾಗಿ ಮುದ್ದೆ ತಿಮ್ಮ ಪ್ರದೇಶಕ್ಕೆ ಎಷ್ಟು ಸಿಬ್ಬಂದಿ ಇಟ್ಟರೆ ಅಷ್ಟೇ ಇಟ್ಟರು. ಮೊದಲಿಂದ ಯಾವಾಗ ಸುಮಾರು ಈಗ ಒಂದು ಎರಡು ವರ್ಷ ಹಿಡಿದು ಇವ್ರು ಸಿಬ್ಬಂದಿ ಕಡಿಮೆ ಮಾಡ್ಯಾರ. ಈಗ ನಮ್ಮ ಉತ್ತರ ಕರ್ನಾಟಕ ನೂರು ಜನ ನೂರು ಮಕ್ಕಳಿಗೆ ಐದು ಜನ ಅಡುಗೆ ಮಾಡೋರು ಇರ್ತಿರು, ಈಗ ನಾಲ್ಕೇ ಜನ ಇರ್ಬೇಕಂತ ಹೇಳ್ತಾರೆ. ಸಿಬ್ಬಂದಿ ಕಡಿಮೆ ಮಾಡ್ಯಾರ. ಅಲ್ಲದೆ ಖಾಯಂ ನೌಕರರು ರಜೆ ಹಾಕಿದ್ರಂದ್ರೆ ನಾವು ಐದು ಜನ ಇದ್ದೇವೆ, ಅದ್ರಾಗ ಇಬ್ಬರು ರಜೆ ಹಾಕಿದ್ರು ಖಾಯಂ ನೌಕರರು ಅಂದ್ರೆ ನಾವು ಇದ್ದವ್ರು ಮೂವರೇ ಸಹಿಬೇಕಾ ಕೆಲಸ, ಸಿಬ್ಬಂದಿನೇ ಕೊಡ್ತಾಯಿಲ್ಲ. ಹಿಂಗಾಗಿ ಕೆಲಸದ ಹೊರೆ ಹೆಚ್ಚಾಗಿ ನಮ್ಮ ಅಡುಗೆಯವರು ಭಾಳಷ್ಟು ಅನಾರೋಗ್ಯದಿಂದ ಬಿದ್ದು ದವಾಖಾನಿಗೆಲ್ಲ ಅಡ್ಮಿಟ್ ಆದ್ರೂ ಕೂಡ ಇವ್ರು ಕೇಳೋರಿಲ್ಲ. ಅದ್ರ ಬಗ್ಗೆ ಎಷ್ಟೋ ಸಲ ದವಾಖಾನಿಗೆ ಅಡ್ಮಿಟ್ ಮಾಡಿ ಇವ್ರಿಗೆ ಒಯ್ದು ತೋರಿಸಿದೆವು ಅಧಿಕಾರಿಗಳಿಗೆ, ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನಮ್ಮ ರೊಟ್ಟಿ ತಿಮ್ಮ ಪ್ರದೇಶಕ್ಕೆ ಅದು ರಾಗಿ ಮುದ್ದೆ ತಿಮ್ಮ ಪ್ರದೇಶಕ್ಕೆ ಬಹಳ ವ್ಯತ್ಯಾಸದ ಅಡುಗೆ ಮಾಡೋದು. ಅದಕ್ಕಾಗಿ ಸಿಬ್ಬಂದಿಗಳು ಮೊದಲು ಎಷ್ಟಿತ್ತು ಅಷ್ಟೇ ಕೊಡ್ಬೇಕಂತ ಒಂದು ಬೇಡಿಕೆ ಇದೆ. ಅಲ್ಲೇ ನೀವು ಮೈಸೂರಿನ ಶಾರ್ಪ್ ಏಜೆನ್ಸಿ ಅಂತೇಳಿ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಬಂದಾನ ಗುಲ್ಬರ್ಗಕ್ಕೆ, ನಾಲ್ಕು ವರ್ಷ ಆಯಿತು. ಅದು ಸಮಾಜ ಕಲ್ಯಾಣ ಇಲಾಖೆಗೆ ಇಪ್ಪತ್ತ ಐದನೇ ಇಸ್ವಿಗೆ ಮುಗಿಸ್ಕೊಂಡ ನಾವು, ನಾಲ್ಕು ವರ್ಷ ಆದ ಮುಗ್ದಾನೆ. ಇನ್ನೂ ಭಾಳಷ್ಟು ಮಂದಿಗೆ ಇನ್ನೂ ವೇತನ ಪಾವತಿ ಇದೆ, ವೇತನ ಪಾವತಿ ಮಾಡಬೇಕು, ಪಾವತಿನೇ ಮಾಡಿಲ್ಲ. ಮೂರು ತಿಂಗಳು ನಾಲ್ಕು ತಿಂಗಳು ವೇತನ ಇಟ್ಕೊಂಡಾನ. ಅದ್ರ ಬಗ್ಗೆ ಎಷ್ಟು ಸಲ ಕಂಪ್ಲೇಂಟ್ ಕೊಡ್ಬೇಕು? ಡಿ ಸಿ ಅವ್ರಿಗೆ ಕೊಟ್ಟೆವು, ಸಮಾಜ ಕಲ್ಯಾಣ ಅಧಿಕಾರಿ ಕೊಟ್ಟೆವು, ಮೈನಾರಿಟಿ ಇಲಾಖೆ ಅಧಿಕಾರಿ ಕೊಟ್ಟೆವು. ಅವ್ರ ಬಗ್ಗೆನೇ ಹರಿಸ್ತಾ ಇಲ್ಲ, ಏನಾದರೂ ಗೊತ್ತಾಗಲ್ದು. ಅವ್ನಿಗೆ ಕರೆಸ್ತೀವಿ, ಸಭೆ ಮಾಡ್ತೀವಿ, ನಿಮ್ದು ಏನಾದ್ರು ಪೇಮೆಂಟ್ ಎಷ್ಟು ಬಾಕಿ ಅದು ಕೊಡಿಸ್ತೀವಿ ಅಂತಾರೆ. ಅವ ಏನೂ ಬಾಕಿನೇ ಇಲ್ಲ ಅಂತಾನೆ, ಅಷ್ಟು ಭ್ರಷ್ಟವ.
ಮೈಸೂರಿನವು. ಇಂಥ ಒಂದು ಏಜೆನ್ಸಿ ನಮ್ಗೆ ಗುಲ್ಬರ್ಗಕ್ಕೆ ಎಂದೂ ಬಂದಿಲ್ಲ. ಇದು ಮೊದಲನೇ ಸಲ ಬಂದು ಈ ರೀತಿ ರಾಜಾರೋಷವಾಗಿ ಅವ್ನು ಮಾಡ್ತಾಯಿದ್ದಾನೆ. ಮತ್ತು ಅವನೇ ಮತ್ತು ಟೆಂಡರ್ದಾಗ ಕಂಟಿನ್ಯೂ ಆತಾನೆ. ಅಷ್ಟು ಭ್ರಷ್ಟ ಮಾಡೋನು ಕೂಡ ಹೆಂಗೆ ಆತನೋ ಗೊತ್ತಿಲ್ಲ. ಕಾರ್ಮಿಕ ಇಲಾಖೆಗೆ ಅವನ ಮ್ಯಾಗ ಒಂದು ನೂರೈವತ್ತು ಮಂದಿದ್ದು ನಾವು ದೂರು ಕೊಟ್ಟಿದ್ದೆವು. ಅಲ್ಲಿ ಇದು ನಡೆಸಿದ್ರು, ನ್ಯಾಯಾಲಯ ಕೋರ್ಟ್ ನಡೆದ್ರು ಕಾರ್ಮಿಕ ಇಲಾಖೆ ಅಧಿಕಾರಿ. ಕೋರ್ಟ್ ನಡೆಸಿ ಅವರು ಹೌದು ಇವ ಭ್ರಷ್ಟಾಚಾರ ಮಾಡ್ಯಾನ, ಇಷ್ಟು ದುಡ್ಡು ಕಟ್ಟಿಲ್ಲ ಅಂಥೇಳಿ ತೀರ್ಮಾನ ಆಗಿ ಅದು ಡಿ ಸಿ ಅವ್ರಿಗೆ ಬರ್ದಾರೆ. ಅದು ಕಂದಾಯ ಇಲಾಖೆಗೆ ಉಸುಲಿ ಮಾಡ್ಬೇಕಂತ. ಅವ ಯಾಕೆ ಉಸುಲಿ ಮಾಡ್ಬೇಕು? ಇಲ್ಲಿದ್ದ ಅಧಿಕಾರಿಗಳು ಏನು ಮಾಡ್ಲತ್ತಾರೆ, ಸಮಾಜ ಕಲ್ಯಾಣ ಮೈನಾರಿಟಿದವರು ಇವ್ರು ಅವ್ರಿಗೆ ಬೀಳ್ತಾರೆ ಕಾರ್ಮಿಕ ಇಲಾಖೆದವರು. ಅವ್ರು ಹೇಳ್ತಾರೆ ಡಿ ಸಿ ಅವ್ರಿಗೆ ಹೋಗಿ ಕೇಳ್ರಿ ನೀವು, ಅದು ಬಾಕಿ ವೇತನ ಇದ್ದಿದ್ದು ಸರಿ ಅದ, ಕೊಡಿಸ್ಬೇಕು, ಅವರೇ ಕೊಡಿಸ್ಬೇಕು. ಈ ರೀತಿ ನಡೆದವು. ಅದಕ್ಕಾಗಿ ಈಗ ನಮ್ಮದು ಹೋರಾಟದಾಗ ಪ್ರಮುಖ ಬೇಡಿಕೆ ಅಂದರೆ ಹಿಂದಿನಂತೆ ನೂರು ವಿದ್ಯಾರ್ಥಿಗಳಿಗೆ ಐದು ಮಂದಿ ಅಡುಗೆ ಕೊಡಬೇಕು. ಅಲ್ಲ ಎಲ್ಲ ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡ್ರಿ. ಸೇವಾ ಭದ್ರತೆನೇ ಇಲ್ಲ. ಈಗಾಗಲೇ ಸರ್ಕಾರ ಸೇವಾ ಭದ್ರತೆ ಕೊಡ್ತೀವಿ, ಎಲ್ಲ ಕಡೆ ಕೋಪ್ರೇಟಿವ್ ಸೊಸೈಟಿ ಮಾಡ್ತೀವಿ, ವಾರಕ್ಕೊಂದು ರಜೆ ಕೊಡ್ತೀವಿ ಅಂತೆಲ್ಲ ಇವರು ಘೋಷಣೆ ಮಾಡ್ಯಾರ. ಅದೊಂದು ಉಪಸಮಿತಿನೇ ರಚನೆ ಮಾಡ್ಯಾರ ಈಗ ವಿಧಾನಸೌಧದಾಗ. ಆ ಉಪಸಮಿತಿ ರಚನೆ ಮಾಡ್ಯಾರ, ಆದ್ರೆ ಅದನ್ನು ಏನೂ ಜಾರಿ ಆಗ್ತಾಯಿಲ್ಲ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.